ಸ್ತುತಿ ಮಾಡುವೆ ಕರ್ತನಿಗೆ, ಅದ್ಭುತ ರಕ್ಷಕಗೆ. ಸ್ತುತಿ ಮಾಡುವೆ ಕರ್ತನಿಗೆ, ಅದ್ಭುತ ರಕ್ಷಕಗೆ. ಜೀವಾಂತ್ಯ ದಿನವೆಲ್ಲ ಯೇಸುವಿಗೊಬ್ಬರಿಗೆ, ನನ್ನ ಜೀವಾಂತ್ಯ ದಿನವೆಲ್ಲ ಯೇಸುವಿಗೊಬ್ಬರಿಗೆ.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಈ ದಿನಕ್ಕೆಂದು ನೇಮಕವಾದ ಸತ್ಯವೇದ ಭಾಗ ಶ್ರೀ ಲೂಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ವಚನಗಳು ಮೂವತ್ತೊಂಬತ್ತರಿಂದ ನಲವತ್ತೆರಡರವರೆಗೆ. ಆಕೆಗೆ ಮರಿಯಳೆಂಬ ಒಬ್ಬ ತಂಗಿ ಇದ್ದಳು. ಈಕೆಯು ಸ್ವಾಮಿಯ ಪಾದಗಳ ಬಳಿಯಲ್ಲಿ ಕೂತುಕೊಂಡು ಆತನ ವಾಕ್ಯವನ್ನು ಕೇಳುತ್ತಿದ್ದಳು. ಆದರೆ ಮಾರ್ಥಳು ಬಹಳ ಸೇವೆಯ ವಿಷಯವಾಗಿ ಬೇಸತ್ತು ಆತನ ಬಳಿಗೆ ಬಂದು, ಸ್ವಾಮಿ, ನನ್ನ ತಂಗಿಯು ಸೇವೆಗೆ ನನ್ನೊಬ್ಬಳನ್ನೇ ಬಿಟ್ಟಿದ್ದಾಳೆ, ಇದಕ್ಕೆ ನಿನಗೆ ಚಿಂತೆ ಇಲ್ಲವೋ? ನನಗೆ ನೆರವಾಗಬೇಕೆಂದು ಆಕೆಗೆ ಹೇಳು ಅಂದಳು. ಸ್ವಾಮಿಯು ಆಕೆಗೆ, ಮಾರ್ಥಳೆ, ಮಾರ್ಥಳೆ, ನೀನು ಅನೇಕ ವಿಷಯವಾಗಿ ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿಯೂ ಸಿಕ್ಕಿಕೊಂಡಿದ್ದಿ. ಕೆಲವು ಮಾತ್ರ ಬೇಕಾದದ್ದು, ಅಥವಾ ಒಂದೇ. ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ, ಅದು ಆಕೆಯಿಂದ ತೆಗೆಯಲ್ಪಡುವುದಿಲ್ಲ ಎಂದು ಉತ್ತರ ಕೊಟ್ಟನು. ದೇವರು ತಾನೇ ಈ ವಾಕ್ಯಗಳನ್ನು ಆಶೀರ್ವದಿಸಲಿ.
ತಂದೆಯಾದ ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಪ್ರಿಯರೇ, ಕಳೆದ ಎರಡು ಸಂಚಿಕೆಗಳಲ್ಲಿ ವಿಶ್ವಾಸಿಗಳಾದಂಥ ನಾವು ಮಾಡಬೇಕಾದಂಥ ಕರ್ತವ್ಯಗಳ ಕುರಿತಾಗಿ ಧ್ಯಾನ ಮಾಡುತ್ತಾ ಬಂದಿದ್ದೇವೆ. ಇಂದು ನಾವು ಕೊನೆಯದಾಗಿ ಮೂರನೇ ವಿಷಯವನ್ನು ಧ್ಯಾನ ಮಾಡೋಣ. ಅದೇನೆಂದರೆ, ನಾವು ಕ್ರಿಸ್ತನನ್ನು ಆರಾಧಿಸುವಂಥ ಆರಾಧಕರಾಗಿದ್ದೇವೆ. ಅಂದರೆ ಕೇವಲ ರಾಯಭಾರಿಗಳಾಗಿ ಆತನ ಕುರಿತು ಪ್ರಚುರಪಡಿಸುವವರು ಅಷ್ಟೇ ಅಲ್ಲ, ಕೇವಲ ಕರುಣೆ ತೋರಿಸುವವರು ನೆರೆಹೊರೆಯವರಷ್ಟೇ ಅಲ್ಲ, ಬದಲಾಗಿ ಎಲ್ಲದಕ್ಕಿಂತಲೂ ಮಿಗಿಲಾಗಿ ಆತನ ಸಮ್ಮುಖದಲ್ಲಿ ಕುಳಿತು ಸಮಯವನ್ನು ಕಳೆಯುತ್ತಾ ಆತನಿಂದ ಕಲಿಯುವಂಥವರು ನಾವು ಆಗಬೇಕು. ಪ್ರಿಯರೇ, ಸತ್ಯವೇದದಲ್ಲಿ ಈ ಮರಿಯಳ ಕುರಿತಾಗಿ ನಾವು ಮೂರು ಸಂದರ್ಭಗಳಲ್ಲಿ ಆಕೆಯು ಕಾಣಿಸಿಕೊಳ್ಳುವಂಥದ್ದನ್ನು ಕಾಣುವವರಾಗಿದ್ದೇವೆ. ಆಕೆ ಆ ಮೂರು ಸಂದರ್ಭಗಳಲ್ಲಿಯೂ ಯೇಸುವಿನ ಪಾದಗಳ ಬಳಿಯಲ್ಲೇ ಇರುವಂಥದ್ದನ್ನು ಗಮನಿಸುವಂಥವರಾಗಿದ್ದೇವೆ.
ಲೂಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯದ ಮೂವತ್ತೊಂಬತ್ತನೇ ವಚನದಲ್ಲಿ ಆಕೆಯು ಯೇಸುವಿನ ಪಾದಗಳ ಬಳಿಯಲ್ಲಿ ಕುಳಿತು ಯೇಸುವಿನ ವಾಕ್ಯವನ್ನು ಕೇಳುತ್ತಿದ್ದಳು ಎಂದು ನೋಡುತ್ತೇವೆ. ಯೋಹಾನ ಹನ್ನೊಂದು ಮೂವತ್ತೆರಡರಲ್ಲಿ ಆಕೆ ಯೇಸು ಇದ್ದಲ್ಲಿಗೆ ಬಂದು ಆತನನ್ನು ಕಂಡು ಆತನ ಪಾದಕ್ಕೆ ಬಿದ್ದಳು ಎಂದು ನೋಡುತ್ತೇವೆ. ಇನ್ನು ಮೂರನೇದಾಗಿ ಯೋಹಾನ ಹನ್ನೆರಡು ಮೂರರಲ್ಲಿ ಆಗ ಮರಿಯಳು ಬಹು ಬೆಲೆಯುಳ್ಳ ಅಚ್ಚ ಜಟಮಾಂಸ ತೈಲವನ್ನು ತಂದು ಯೇಸುವಿನ ಪಾದಕ್ಕೆ ಹಚ್ಚಿದಳು ಎಂದು ನೋಡುತ್ತೇವೆ. ಪ್ರೀತಿಯ ದೇವಜನರೇ, ಒಬ್ಬ ದೇವರ ಸೇವಕರು ಮಾರ್ತ ಮತ್ತು ಮರಿಯಳ ಕುರಿತಾಗಿ ಈ ರೀತಿಯಲ್ಲಿ ಹೇಳಿದ್ದಾರೆ. ಅದೇನೆಂದರೆ, ನಾವು ಮಾರ್ತಳಂತೆ ಚುರುಕಾಗಿ ಕೆಲಸದಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳಬೇಕು, ಮರಿಯಳಂತೆ ಆತನನ್ನ ಮನಸಾರೆ ಆರಾಧಿಸಬೇಕೆಂದು. ಎಂತಹ ಅದ್ಭುತವಾದಂಥ ಹೇಳಿಕೆಯಲ್ಲವೇ ಪ್ರಿಯರೇ? ಅದೆಷ್ಟೋ ವಿಶ್ವಾಸಿಗಳು ಸೇವೆಗೆ, ಸೇವಕರಿಗೆ ಸಹಾಯ ಮಾಡುವಂಥವರಿದ್ದಾರೆ. ಇನ್ನೂ ಕೆಲವರು ಸ್ವತಃ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂಥವರಿದ್ದಾರೆ. ಇನ್ನೂ ಕೆಲವರು ಸೇವಕರನ್ನು ಚೆನ್ನಾಗಿ ಸತ್ಕರಿಸುವಂಥವರಿದ್ದಾರೆ. ಇನ್ನೂ ಕೆಲವರು ಸಭೆಯಲ್ಲಿ ಇನ್ನಿತರ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಅವರು ಭಾಗವಹಿಸುವಂಥವರಾಗಿದ್ದಾರೆ. ಆದರೆ ಕಡಿಮೆ ಜನರು ಯೇಸುವಿನ ಪಾದಗಳ ಬಳಿಯಲ್ಲಿ ಕುಳಿತು ಯೇಸುವನ್ನು, ಆತನ ವಾಕ್ಯವನ್ನು ಕೇಳುವಂಥದ್ದು, ಓದುವಂಥದ್ದು, ಆತನನ್ನು ಆರಾಧಿಸುವಂಥದ್ದು ಅದರಲ್ಲಿ ವಿಫಲರಾಗಿದ್ದಾರೆ ಎನ್ನುವ ಸಂಗತಿಯು ಬಹಳ ದುಃಖಕರವಾದದ್ದೇ. ಗಮನಿಸಿರಿ, ಮಾರ್ತಾ ಮತ್ತು ಮರಿಯಳು ಯೇಸುವನ್ನು ಮನೆಗೆ ಆಮಂತ್ರಿಸಿದ್ದಾರೆ. ಮರಿಯಳು ಯೇಸುವಿನ ಪಾದಗಳ ಬಳಿಯಲ್ಲಿ ಕುಳಿತು ಆತನ ವಾಕ್ಯವನ್ನು ಕೇಳುವುದಾದರೆ, ಮಾರ್ತಳು ತನ್ನ ಕೆಲಸದಲ್ಲಿ ಬಿಡುವಿಲ್ಲದೆ ತನ್ನನ್ನು ತೊಡಗಿಸಿಕೊಂಡಿದ್ದಾಳೆ. ಯೇಸುವಿನ ಜೊತೆಗೆ ಸಮಯವನ್ನು ಕಳೆಯುವುದರಲ್ಲಿ ಅಲಸ್ಯಲಾಗಿದ್ದಾಳೆ. ಪ್ರಿಯರೇ, ನಾವು ಯೇಸುವಿಗಾಗಿ ಏನು ಮಾಡುತ್ತೇವೆ ಎನ್ನುವುದಕ್ಕಿಂತ ಯೇಸು ಕ್ರಿಸ್ತನು ನಾವು ಏನನ್ನು ಮಾಡಲು ಬಯಸುತ್ತಾನೆಂದು ಗ್ರಹಿಸಿಕೊಳ್ಳುವಂಥವರಾಗಬೇಕು. ಗಮನಿಸಿರಿ, ಯೇಸು ಕ್ರಿಸ್ತನ ಅನ್ಯೋನ್ಯತೆಯಿಂದ ದೂರ ಮಾಡುವಂಥ ಯಾವುದೇ ಕೆಲಸ, ಸೇವೆ, ವ್ಯವಹಾರ ಇಂತಹ ಸಂಗತಿಗಳಿಂದ ನಾವು ಯಾವಾಗಲೂ ಎಚ್ಚರ ವಹಿಸುವವರಾಗಬೇಕು. ಆದುದರಿಂದಲೇ ಯೋಹಾನ ಹದಿನೈದು ಐದರಲ್ಲಿ ಯೇಸು ಕ್ರಿಸ್ತನು ನೀವು ನನ್ನನ್ನು ಬಿಟ್ಟು ಏನನ್ನೂ ಮಾಡಲಾರಿರಿ ಎಂದು ತಿಳಿಸಿರುವನು. ಯೋಹಾನ ಹದಿನೈದು ನಾಲ್ಕರಲ್ಲಿ ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವನು ಎಂಬುದಾಗಿ ತಿಳಿಸಿರುವನು. ಹಾಗಾದರೆ ನಮ್ಮ ಅನ್ಯೋನ್ಯತೆ ಇಂದು ಯೇಸು ಕ್ರಿಸ್ತನೊಂದಿಗೆ ಹೇಗಿದೆ ಎನ್ನುವಂಥದ್ದನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ಹೌದು ಪ್ರಿಯರೇ, ಯೇಸುವನ್ನು ಬಿಟ್ಟು ಈ ಲೋಕದಲ್ಲಿ ನಾವು ಏನನ್ನಾದರೂ ಮಾಡುವುದಾದರೆ ಅದು ಸೇವೆ ಇರಲಿ, ವೈಯಕ್ತಿಕ ಕೆಲಸವಿರಲಿ, ನಮ್ಮ ಉದ್ಯೋಗ ವ್ಯವಹಾರವಿರಲಿ, ಅದರಲ್ಲಿ ನಾವು ವಿಫಲರಾಗುವಂಥವರಾಗಿದ್ದೇವೆ. ಮರಿಯಳಂತೆ ನಾವು ಯಾವಾಗಲೂ ಉತ್ತಮವಾದಂಥ ಭಾಗವನ್ನೇ ಆಯ್ದುಕೊಳ್ಳಬೇಕು. ಆಕೆಯು ತನ್ನಿಂದ ತೆಗೆಯಲ್ಪಡದಂತಹ ಉತ್ತಮವಾದಂಥದ್ದನ್ನೇ ಆಯ್ಕೆ ಮಾಡಿಕೊಂಡಳು. ಅದೇನೆಂದರೆ ದೇವರ ವಾಕ್ಯ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನಾವು ಹೀಗೆ ಓದುತ್ತೇವೆ, ಭೂಮಿಯ ಆಕಾಶಗಳು ಅಳಿದು ಹೋಗಬಹುದು, ಆದರೆ ನನ್ನ ಮಾತುಗಳು ಎಂದಿಗೂ ಅಳಿದು ಹೋಗುವುದೇ ಇಲ್ಲ. ಇನ್ನು ಅದೇ ಮತ್ತಾಯನ ಬರೆದ ಸುವಾರ್ತೆ ನಾಲ್ಕು ನಾಲ್ಕರಲ್ಲಿ ಯೇಸು ತಿಳಿಸಿದಂತೆ ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದಲೇ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದೊಂದು ಮಾತಿನಿಂದಲೇ ಬದುಕುವನು ಎನ್ನುವ ಸತ್ಯವನ್ನು ಮರಿಯಳು ಗ್ರಹಿಸಿಕೊಂಡಿದ್ದಳು. ಪ್ರೀತಿಯ ದೇವಜನರೇ, ಈ ಲೋಕದಲ್ಲಿ ನಾವು ಮಾರ್ತಳಂತೆ ಇಬ್ಬರು ಯಜಮಾನರಿಗೆ ಸೇವೆ ಮಾಡಲು ಸಾಧ್ಯವಿಲ್ಲ. ಆದುದರಿಂದ ನಾವು ಮೊದಲಿನ ಆದ್ಯತೆಯನ್ನು ಯೇಸು ಕ್ರಿಸ್ತನಿಗೆ ನೀಡುವವರಾಗಬೇಕು, ತದನಂತರ ನಮ್ಮ ವೈಯಕ್ತಿಕವಾದ ಕೆಲಸಗಳಿಗೆ. ಆದುದರಿಂದ ಪ್ರತಿದಿನ ಯೇಸು ಕ್ರಿಸ್ತನ ಪಾದಗಳ ಬಳಿಯಿಂದ ನಾವು ನಮ್ಮ ದಿನವನ್ನು ಪ್ರಾರಂಭಿಸಬೇಕು. ಒಂದು ವೇಳೆ ಈ ರೀತಿಯಾಗಿ ಜೀವಿಸದಿದ್ದರೆ ನಾವು ನಮ್ಮ ದಿನವನ್ನು ಮಾರ್ತಳಂತೆ ಗಡಿಬಿಡಿ, ಗೊಂದಲಗಳಿಂದ, ದೂರುಗಳಿಂದ, ದುಃಖದಿಂದ ಮುಕ್ತಾಯಗೊಳಿಸುವಂತವರಾಗಿದ್ದೇವೆ. ಒಂದು ವೇಳೆ ಮರಿಯಳಂತೆ ನಮ್ಮ ದಿನವನ್ನು ಯೇಸುವಿನ ಪಾದಗಳಿಂದ ಪ್ರಾರಂಭಿಸುವುದಾದರೆ ಆಶೀರ್ವಾದಗಳಿಂದಲೂ ಸಮಾಧಾನದಿಂದ, ಸಂತೋಷ, ನೆಮ್ಮದಿಯಿಂದ ಮುಕ್ತಾಯಗೊಳಿಸುವಂತವರಾಗಿದ್ದೇವೆ. ಪ್ರೀತಿಯ ದೇವಜನರೇ, ಹಾಗಾದರೆ ಇಂದು ನಮ್ಮ ಆಯ್ಕೆ ಮರಿಯಳ ಜೀವಿತವೋ ಮಾರ್ತಳ ಜೀವಿತವೋ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಕರ್ತನು ಈ ಮಾತುಗಳ ಮೂಲಕವಾಗಿ ನಮ್ಮೆಲ್ಲರನ್ನು ಕೂಡ ಬಲಪಡಿಸಿ ಆಶೀರ್ವದಿಸಲಿ. ಬನ್ನಿರಿ, ಪ್ರಾರ್ಥನೆ ಮಾಡೋಣ. ನೀವು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ, ಉಳಿದವುಗಳನ್ನೆಲ್ಲವನ್ನೂ ಕೂಡ ಕೊಡುವೆನೆಂಬುದಾಗಿ ವಾಗ್ದಾನ ಮಾಡಿದ ನಮ್ಮ ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ಈ ದಿವಸ ಮಾರ್ತ ಮತ್ತು ಮರಿಯಳ ಮೂಲಕವಾಗಿ ನಮಗೆ ನೀನು ಕಲಿಸಿಕೊಟ್ಟಂಥ ಆಧ್ಯಾತ್ಮಿಕ ಪಾಠಕ್ಕಾಗಿ ನನಗೆ ಸ್ತೋತ್ರ. ಮರಿಯಳಂತೆ ನಾವು ಯಾವಾಗಲೂ ಉತ್ತಮವಾದದ್ದನ್ನು, ನಮ್ಮಿಂದ ತೆಗೆಯಲ್ಪಡದೇ ಇರುವಂಥದ್ದನ್ನು ನಾವು ಆಯ್ಕೆ ಮಾಡಿಕೊಂಡು ಯಾವಾಗಲೂ ನಮ್ಮ ದಿನಗಳನ್ನು ನಿನ್ನ ಸಾನ್ನಿಧ್ಯದಿಂದಲೇ ನಾವು ಪ್ರಾರಂಭಿಸುವುದಕ್ಕಾಗಿ, ನಿನಗೆ ನಮ್ಮ ಜೀವನದಲ್ಲಿ ಪ್ರಥಮ ಸ್ಥಾನವನ್ನು ನೀಡುವುದಕ್ಕಾಗಿ ನಮಗೆ ಸಹಾಯ ಮಾಡು. ನಮ್ಮ ಜೀವನ ನಿನ್ನ ವಾಕ್ಯದಲ್ಲಿ ನೆಲೆಗೊಂಡಂಥ ಜೀವಿತವಾಗಿ ಅನೇಕರಿಗೆ ಅದು ಬೆಳಕಾಗಿ ಜೀವಿಸುವುದಕ್ಕಾಗಿ ನಿನ್ನ ಆತ್ಮನ ಸಹಾಯವನ್ನು ಕೊಟ್ಟು ನಡೆಸು. ಕರ್ತನೆ, ವಾರದ ಅಂತ್ಯದ ದಿನದಲ್ಲಿ ನಾವಿದ್ದೇವೆ. ನಮ್ಮನ್ನು, ನಮ್ಮ ಕುಟುಂಬಗಳನ್ನು, ನಮ್ಮ ಮಕ್ಕಳನ್ನು, ನಮ್ಮ ಉದ್ಯೋಗ, ನಮ್ಮ ವ್ಯವಹಾರಗಳನ್ನು, ನಮ್ಮ ಪ್ರಯಾಣಗಳನ್ನು, ನಮ್ಮ ಹೋಗೋಣ ಬರೋಣಗಳನ್ನು ನಿನ್ನ ಆಶೀರ್ವಾದ ಮಾಡು ಸ್ವಾಮಿ. ಪ್ರತಿಯೊಂದೊಂದು ಕುಟುಂಬದ ಅವಶ್ಯಕತೆಗಳನ್ನು ತಿಳಿದ ದೇವರು ಅಂದು ಮಾರ್ತಾ ಮತ್ತು ಮರಿಯಳ ಮನೆಗೆ ಹೋಗಿ ಯಾವ ರೀತಿಯಲ್ಲಿ ಸಮಾಧಾನದ ವಾಕ್ಯಗಳನ್ನು ನೀನು ಮಾತನಾಡಿದ್ಯೋ, ಇಂದು ಈ ವಾಕ್ಯಗಳನ್ನು ಕೇಳುವಂಥ ಎಲ್ಲ ಪ್ರಿಯರ ಕುಟುಂಬದಲ್ಲಿ ದೇವರೇ ನೀನು ವಾಸ ಮಾಡು. ಅವರೊಂದಿಗೆ ನೀನು ಹೃದಯಂಗಮವಾಗಿ ಮಾತನಾಡಿ ಆಯಾ ಕುಟುಂಬಗಳಿಗೆ ಬೇಕಾದಂಥ ಸಂಗತಿಗಳನ್ನು ನೀನು ಅವರಿಗೆ ನಿನ್ನ ವಾಕ್ಯದ ಮೂಲಕವಾಗಿ ಬಲಪಡಿಸುತ್ತಾ, ಅವರನ್ನು ಆಧರಿಸುತ್ತಾ ಆತ್ಮಿಕ ಜೀವಿತದಲ್ಲಿ ಅವರು ಬೆಳೆಯುವುದಕ್ಕಾಗಿ ನಿನ್ನ ಪರಿಶುದ್ಧಾತ್ಮನ ಸಹಾಯವನ್ನು ಕೊಟ್ಟು ನಡೆಸು. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ನಿನಗೆ ಸ್ತೋತ್ರ. ಆಮೇನ್.
ನಿನ್ನ ವಾಕ್ಯದಂತೆ ನಡೆಯುವೆನಾ, ನಿನ್ನ ಆತ್ಮದಿ ತುಂಬಿಸು ನನ್ನ. ನಿನ್ನ ವಾಕ್ಯದಂತೆ ನಡೆಯುವೆನಾ, ನಿನ್ನ ಆತ್ಮದಿ ತುಂಬಿಸು ನನ್ನ. ಪರಿಶುದ್ಧ ಆತ್ಮನಿಂದ ಸಾರುವ ಸುವಾರ್ತೆಯನ್ನ, ಪರಿಶುದ್ಧ ಆತ್ಮನಿಂದ ಸಾರುವ ಸುವಾರ್ತೆಯನ್ನ, ಅಭಿಷೇಕಿಸು ನಿನ್ನ ನಂಬುವವರನ್ನ, ಅಭಿಷೇಕಿಸು ನಿನ್ನ ನಂಬುವವರನ್ನ. ಸ್ತುತಿ ಮಾಡುವೆ ಕರ್ತನಿಗೆ, ಅದ್ಭುತ ರಕ್ಷಕಗೆ, ಜೀವಾಂತ್ಯ
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಏಳು ಸೊನ್ನೆ ಸೊನ್ನೆ ಮೂರು ಮೂರು ಮೂರಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.